ನಮಸ್ಕಾರ ಸ್ನೇಹಿತರೆ, S K info hub ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನೀವು ದಿನಕ್ಕೆ ಎಷ್ಟು ಬಾರಿ ನಿಮ್ಮ ಮೊಬೈಲ್ ಫೋನ್ ಬಳಸುತ್ತೀರಿ? ನೂರು ಸಾರಿ, ಇನ್ನೂರು ಸಾರಿ? ನಿಮ್ಮ ಬ್ಯಾಂಕ್, ನಿಮ್ಮ ಕೆಲಸ, ನಿಮ್ಮ ಪ್ರೀತಿ ಪಾತ್ರರು ಎಲ್ಲವೂ ಒಂದೇ ಒಂದು ನಂಬರ್ಗೆ ಸಂಪರ್ಕ ಹೊಂದಿದೆ. ಆದರೆ ಆ ಹತ್ತು ಅಂಕೆಗಳ mobilenumber ನಿಮ್ಮ ಜೀವನದಲ್ಲಿ ಯಶಸ್ಸು ಅಥವಾ ವೈಫಲ್ಯವನ್ನು ನಿರ್ಧರಿಸಬಲ್ಲದು ಎಂದು ನಿಮಗೆ ತಿಳಿದಿದೆಯೇ? ಹೌದು, ನೀವು ಕೇಳಿದ್ದು ನಿಜ. ನಿಮ್ಮ ಮೊಬೈಲ್ನಲ್ಲಿರುವ ಕೆಲವು ಸಂಖ್ಯೆಗಳು ನಿಮ್ಮ ಹಣ, ಆರೋಗ್ಯ ಮತ್ತು ಸಂಬಂಧಗಳನ್ನು ಹಾಳು ಮಾಡುತ್ತಿರಬಹುದು. ಸಂಖ್ಯಾಶಾಸ್ತ್ರದ ಪ್ರಕಾರ ಕೆಲವು ಅಂಕೆಗಳು ಅತ್ಯಂತ ಅಪಾಯಕಾರಿ. ಮೊದಲನೇದಾಗಿ ನೋಡುವುದಾದರೆ ಸೊನ್ನೆ. ನಿಮ್ಮ ನಂಬರ್ನಲ್ಲಿ ಸೊನ್ನೆ ಇದ್ದರೆ ನಿಮ್ಮ ಎಲ್ಲ ಪ್ರಯತ್ನಗಳು ಶೂನ್ಯವಾಗಬಹುದು. ಯಶಸ್ಸು ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಆಗುತ್ತದೆ. ಇನ್ನು ಸಂಖ್ಯೆ ಎಂಟು, ಇದು ಶನಿಗ್ರಹದ ಸಂಖ್ಯೆ. ಇದು ಪ್ರತಿಯೊಂದು ಕೆಲಸದಲ್ಲಿ ವಿಳಂಬ, ಕಷ್ಟ, ಹೋರಾಟ ಮತ್ತು ಹಣಕಾಸಿನ ಸಂಕಷ್ಟವನ್ನು ತರುತ್ತದೆ. ನಿಮ್ಮ ನಂಬರ್ನ ಕೊನೆಯಲ್ಲಿ ಎಂಟು ಇದ್ದರೆ ತಕ್ಷಣ ಎಚ್ಚೆತ್ತುಕೊಳ್ಳಿ. ಇನ್ನು ಸಂಖ್ಯೆ ಎರಡು, ಇದು ಚಂಚಲತೆಯ ಸಂಖ್ಯೆ. ಹಣ ಕೈಯಲ್ಲಿ ನಿಲ್ಲುವುದಿಲ್ಲ, ಮನಸ್ಸಿನಲ್ಲಿ ಯಾವಾಗಲೂ ಗೊಂದಲ, ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಕಷ್ಟವಾಗುತ್ತದೆ. ಇನ್ನು ನಿಮ್ಮ ಮೊಬೈಲ್ ನಂಬರ್ನಲ್ಲಿ ಎರಡು ಮತ್ತು ಎಂಟು ಒಟ್ಟಿಗೆ ಇದ್ದರೆ, ಅಂದರೆ ಇಪ್ಪತ್ತೆಂಟು ಅಥವಾ ಎಂಬತ್ತೆರಡು ಈ ರೀತಿ, ಇದನ್ನು ವಿಷಯೋಗ ಎನ್ನುತ್ತಾರೆ. ಇದು ಮಾನಸಿಕ ಖಿನ್ನತೆ ಮತ್ತು ಭಾರಿ ನಷ್ಟಕ್ಕೆ ಕಾರಣವಾಗಬಹುದು. ಹಾಗಾದರೆ ಇದಕ್ಕೆ ಪರಿಹಾರವೇನು? ಚಿಂತಿಸಬೇಡಿ. ಕೆಲವು ಅದೃಷ್ಟದ ಸಂಖ್ಯೆಗಳು ನಿಮ್ಮ ಜೀವನವನ್ನೇ ಬದಲಿಸಬಲ್ಲದು. ಸಂಖ್ಯೆ ಒಂದು ಸೂರ್ಯನ ಶಕ್ತಿಯನ್ನು ಹೊಂದಿರುತ್ತದೆ. ನಾಯಕತ್ವ, ಅಧಿಕಾರ ಮತ್ತು ಯಶಸ್ಸನ್ನು ನೀಡುತ್ತದೆ. ಇನ್ನು ಸಂಖ್ಯೆ ಐದು ವ್ಯಾಪಾರ, ಬುದ್ಧಿವಂತಿಕೆ ಮತ್ತು ಸಂವಹನಕ್ಕೆ ಇದು ರಾಜ. ನಿಮ್ಮ ವ್ಯವಹಾರವನ್ನು ಬೆಳೆಸಬೇಕೇ? ನಿಮ್ಮ ಬಿಸ್ನೆಸ್ ಇಂಪ್ರೂವ್ ಆಗಬೇಕೇ? ಐದು ಇರಲೇಬೇಕು. ಇನ್ನು ಸಂಖ್ಯೆ ಆರು ಶುಕ್ರನ ಸಂಖ್ಯೆ. ಐಷಾರಾಮಿ ಜೀವನ, ಹಣ, ಪ್ರೀತಿ ಮತ್ತು ಸೌಂದರ್ಯವನ್ನು ಆಕರ್ಷಿಸುತ್ತದೆ. ಇನ್ನು ಸಂಖ್ಯೆ ಒಂಬತ್ತು ಧೈರ್ಯ, ಭೂಮಿ ಮತ್ತು ಸ್ಥಿರಾಸ್ತಿ ಲಾಭಕ್ಕಾಗಿ ಈ ಸಂಖ್ಯೆ ಅತ್ಯುತ್ತಮ. ಆದರೆ ಅಸಲಿ ರಹಸ್ಯ ಇರುವುದು ನಿಮ್ಮ ಮೊಬೈಲ್ ನಂಬರ್ನ ಒಟ್ಟು ಮೊತ್ತದಲ್ಲಿ. ನಿಮ್ಮ ಹತ್ತು ಅಂಕೆಗಳನ್ನು ಒಂದೊಂದಾಗಿ ಕೂಡಿ ಬರುವ ಸಂಖ್ಯೆ ಒಂದು, ಮೂರು, ಐದು ಅಥವಾ ಆರು ಆಗಿದ್ದರೆ ನೀವು ಬಹಳ ಅದೃಷ್ಟವಂತರು. ಉದಾಹರಣೆಗೆ ಒಂಬತ್ತು ಎಂಟು ಏಳು ಆರು ಐದು ನಾಲ್ಕು ಮೂರು ಎರಡು ಒಂದು ಸೊನ್ನೆ, ಇದರ ಮೊತ್ತ ನಲವತ್ತೈದು. ನಂತರ ನಾಲ್ಕು ಪ್ಲಸ್ ಐದು ಒಂಬತ್ತು. ಇದು ಒಂದು ಉತ್ತಮ ಮೊತ್ತ. ಈಗಲೇ ನಿಮ್ಮ mobilenumber ಪರಿಶೀಲಿಸಿ. ಅದರಲ್ಲಿ ಅಪಾಯಕಾರಿ ಅಂಕೆಗಳಿವೆಯೇ? ಅದರ ಒಟ್ಟು ಮೊತ್ತ ಎಷ್ಟು? ನಿಮ್ಮ ಅದೃಷ್ಟದ ಕೀಲಿಕೈ ನಿಮ್ಮ ಕೈಯಲ್ಲೇ ಇದೆ. ಒಂದು ಸಣ್ಣ ಬದಲಾವಣೆ ನಿಮ್ಮ ಜೀವನದಲ್ಲಿ ದೊಡ್ಡ ಯಶಸ್ಸನ್ನು ತರಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಸಂಖ್ಯಾಶಾಸ್ತ್ರದ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್‌ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ಅವರಲ್ಲಿ ಕೇಳಿ ನಿಮ್ಮ ಮೊಬೈಲ್ನಲ್ಲಿ ಈ ಸಂಖ್ಯೆ ಇದೆಯೇ ಎಂದು. ಧನ್ಯವಾದಗಳು.